ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಕೃಷ್ಣಾ ತೀರ ಕಬ್ಬು ಬೆಳೆಗಾರರು ಹಾಗೂ ರಾಜ್ಯ ರೈತ ಸಂಘ ನೇತೃತ್ವದಲ್ಲಿ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಗೆ ಎಚ್ಚರಿಕೆ ಸಂದೇಶ. ಹೌದು ಪ್ರಿಯ ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿತಾಲೂಕಿನಕೃಷ್ಣಾತೀರಹೋರಾಟಸಮಿತಿ,ಮತ್ತು ರಾಜ್ಯ ರೈತ ಸಂಘ ನೇತೃತ್ವದಲ್ಲಿ ಕಬ್ಬಿನ ಬೆಳೆಗೆ ಬೆಲೆ ನಿಗದಿ ಮಾಡಿ ಕಾರ್ಖಾನೆಯನ್ನು ಪ್ರಾರಂಭಿಸಲು ಆಗ್ರಹಿಸಿ ಪ್ರತಿಭಟನೆಗೆ ನೂರಾರು ರೈತರು ಸೇರಿಕೊಂಡು ದೇಸಾಯಿ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ, ನಂತರ ದೇಸಾಯಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ, ನಂತರ ಬೈಕ್ ಮುಖಾಂತರ ತಹಸೀಲ್ದಾರ್ ಕಚೇರಿಗೆ ತೆರಳಿದರು. ಈ ಸಭೆಯಲ್ಲಿ ರೈತರು ಮತ್ತು ರೈತ ಮುಖಂಡರ ಹಾಗೂ ಹಲವಾರು ಸಂಘಟನೆಯವರು ಬೆಂಬಲ ಕೊಟ್ಟು ಭಾಗವಹಿಸಿ ಕಬ್ಬಿನ ಬೆಳೆಗೆ ನ್ಯಾಯಯುತವಾದ ಬೆಲೆ ಪಡೆಯಲು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಕೊಂಡು ಹಲವಾರು ವಿಷಯಗಳನ್ನು ಪ್ರಸ್ತುತ ವರ್ಷದ ಕಬ್ಬಿನ ಹೊರ ನಿಗದಿ ಮತ್ತು ಹಿಂದಿನ ವರ್ಷದ ಬಾಕಿ ಉಳಿದ ಕಬ್ಬಿನ ಬಿಲ್ಲನ್ನು ಪಾವತಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದರು. ಒಂದು ವಾರದ ಗಡುವಿನಲ್ಲಿ ಹಳೆಯ ಕಬ್ಬಿನ ಬಿಲ್ ಬಾಕಿ ಕೊಡದಿದ್ದರೆ ತಹಸೀಲ್ದಾರ್ ಅವರೇ ಸ್ವತಃ ನಿಂತು ಫ್ಯಾಕ್ಟರಿ ಹರಾಜು ಮಾಡಿ ನಮ್ಮ ರೈತರ ಹಣವನ್ನು ಕೊಡಿಸಬೇಕೆಂದು ತಹಸೀಲ್ದಾರ್ಗೆ ಕೇಳಿದ ರೈತ ಮುಖಂಡರು. ತಹಸೀಲ್ದಾರರು ಮತ್ತು ರೈತರು ಚರ್ಚಿಸಿ ಹಣ ಪಾವತಿ ಮಾಡಲು ಚರ್ಚಿಸಿ ನಂತರ ಜಮಖಂಡಿ ತಹಸೀಲ್ದಾರ್ ಶ್ರೀ ಅನಿಲ್ ಬಡ್ಗೇರ್ ಒಂದು ವಾರದ ಗಡುವು ಕೇಳಿದರು. ರೈತರು ಒಪ್ಪದೇ ಇದ್ದಾಗ ನಮ್ಮ ರೈತರ ಬಾಕಿ ಉಳಿದ ಕಬ್ಬಿನ ಬಿಲ್ಲನ್ನು ಕಾರ್ಖಾನೆ ಮಾಲೀಕರು ತಕ್ಷಣ ಪಾವತಿಸುವಂತೆ ಕಾರ್ಖಾನೆಗೆ ನೋಟಿಸ್ ಕಳಿಸುತ್ತೇನೆ ಎಂದು ತಹಸೀಲ್ದಾರ್ ಅನಿಲ್ ಬಡ್ಗೇರ್ ಅವರು ರೈತರು ಪ್ರತಿಭಟನೆಗೆ ನಿಲ್ಲಿಸುವಂತೆ ಮನವೊಲಿಸಿ ಪ್ರತಿಭಟನೆಯನ್ನು ಹಿಂದಕ್ಕೆ ಪಡೆಯುವಂತೆ ಹೇಳಿದರು. ವರದಿ ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ತಾವು ಕಾನೂನು ಪ್ರಕಾರ ಮಾನ್ಯ ತಹಸೀಲ್ದಾರರು ನಮ್ಮ ಗಮನಕ್ಕೆ ತಂದ್ರಿ. ಈಗ ಕಾನೂನು ಪ್ರಕಾರವಾಗಿ ಎಫ್ ಆರ್ ಪ್ರಕಾರ ಬಿಲ್ ಯಾವ ಉಳಿದಿಲ್ಲ, ಈಗ ಉಳಿದಿರ್ತಕ್ಕಂಥದ್ದು ಜಮಖಂಡಿ ಶುಗರ್ಸ್ ಉಳಿದಿರ್ತಕ್ಕಂಥದ್ದು ಅಂತ ಹೇಳಿದ್ರು. ಕಾನೂನು ಪ್ರಕಾರ ನಾವು ಮಾತಾಡೋದು, ಈಗ ಬೇರೆ ಏನು ಮಾತಾಡೋದು ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಕಾನೂನು ಪ್ರಕಾರವಾಗಿ ನಮ್ಗ ಕಬ್ಬ ಹೋದ ಹದಿನಾಲ್ಕರಿಂದ ಬಿಲ್ ಕೊಡ್ಬೇಕು, ಆ ಬಿಲ್ ಅನ್ನ ಪಾವತಿ ಮಾಡಲಿಲ್ಲ, ಬಹಳಷ್ಟು ಸಕ್ಕರೆ ಕಾರ್ಖಾನೆ ಮಾಡಲಿಲ್ಲ. ನಮ್ಗೆ ಏನ್ ಮಾಡಿದ್ರು, ಕೇನ್ ಕಮಿಷನರ್ ಆರ್ಡರ್ ಮಾಡಿ ಏನ್ ಮಾಡಿ ನೀವು ಅದನ್ನ ಫ್ಯಾಕ್ಟ್ರಿ ಇರ್ತಕ್ಕಂಥದನ್ನ ಹರಾಜ್ ಹಾಕಿದ್ರು ರೈತರ ಬಿಲ್ ಕೊಡಿಸ್ರಿ ಅಂತ ಹೇಳಿದ್ರು.
ಆ ಸ್ಪಷ್ಟವಾಗಿ ಬಂದಿರ್ತಕ್ಕಂಥ ಡಿ ಸಿ ಅವರು ಬಂತು, ಡಿ ಸಿ ಅವರು ಎಲ್ಲಾ ತಹಸೀಲ್ದಾರ್ ಕಳಿಸಿದ್ರು. ಎಲ್ಲಾ ಸಕ್ಕರೆ ಕಾರ್ಖಾನೆ, ಕೆಲವು ಸಕ್ಕರೆ ಕಾರ್ಖಾನೆಗಳು ಹೋಗಿ ಸ್ಟೇ ತಗೊಂಡ್ ಬಂದ್ರು. ಸ್ಟೇ ತಗೊಂಡ್ ಬಂದ್ರೆ ಇಪ್ಪತ್ತು ಕೋಟಿ ಗಂಟೆ ಬಾಕಿ ಇತ್ತು. ಒಂದ್ಸಲ ನಾವು ನಮ್ಮ ಎಲ್ಲಾ ಮುಖಂಡರ ನೇತೃತ್ವದಲ್ಲಿ ಮೀಟಿಂಗ್ ಮಾಡಿದಾಗ ಬೇರೆ ಬೇರೆ ಕಾರ್ಖಾನೆಯವರು ಬಹಳಷ್ಟು ಬಾಕಿ ಇತ್ತು. ಅದೇ ರೀತಿ ಇಪ್ಪತ್ತು ಕೋಟಿ ರೂಪಾಯಿ ಜಮಖಂಡಿ ಶುಗರ್ಸ್ ಅವರು ಇತ್ತು. ಇವತ್ತ ಬಂದ್ ಇಲ್ಲಿ ಕುಂತು ಪ್ರತಿಭಟನೆ ಮಾಡಿ ಸ್ಟೇ ವೇಕೆಂಟ್ ಆಗ್ಯದ. ಬಂದ್ ಈಗ ಅವರೇ ಹೇಳಿದ್ರು, ಸರ್ ಹೇಳಿದ್ರು, ಸ್ಟೇ ಏನಿಲ್ಲದೆ ಎಲ್ಲ ವೇಕೆಂಟ್ ಆಗೈತೆ ಅಂತ ಹೇಳಿದ್ರು. ಈಗ ಸರ್ ಈಗ ಪವರ್ ಐತಿ, ಆ ಫ್ಯಾಕ್ಟ್ರಿ ಮಾರಿದ್ರೆ ಐವತ್ನಾಲ್ಕು ಲಕ್ಷ ರೂಪಾಯಿ ಕೊಡ್ಸಾಕ ಈಗ ಅಧಿಕಾರಿ ಸತ್ತ ಹೋದ್ರೆ ಫ್ಯಾಕ್ಟ್ರಿ ಮಾರ್ಬೋದು ಅವ್ರು. ಯಾರು ಬೇಕಾಗಿಲ್ಲ ಇವರಿಗೆ, ಡಿ ಸಿ ಆದೇಶ ಬೇಕಾಗಿಲ್ಲ, ಇನ್ನು ಮುಖ್ಯಮಂತ್ರಿ ಆದೇಶ ಬೇಕಾಗಿಲ್ಲ, ಮಂತ್ರಿ ಆದೇಶ ಬೇಕಾಗಿಲ್ಲ. ಆಲ್ರೆಡಿ ಮಾರಾಟ ಮಾಡ್ಯಾರು ಬಿಲ್ ಕೊಡ್ಸಪ್ಪ ಅಂತ ಹೇಳಿ ಇವ್ರಿಗೆ ಕೊಟ್ಟಾರ. ಯಾರಿಗೆ ಕೊಟ್ಟಾರ? ಮಾಡಿ ತಹಸೀಲ್ದಾರ್ ಸಾಹೇಬ್ರಿಗೆ ಕೊಟ್ಟಾರ. ಒಂದ ಮಾರಾಟ ಮಾಡ್ಯಾರ ತಗೊಳಕ್ ಬಾ ಫ್ಯಾಕ್ಟ್ರಿ ಐವತ್ನಾಲ್ಕು ಲಕ್ಷ ಕೊಟ್ಟು ತಗೊಳಕ್ ರೆಡಿ ಇದಿರ್ಲ ಜಮಖಂಡಿ ಶುಗರ್ಸ್ ಯಾರ ಮಾರ್ಬೋದು. ಅದ್ ಯಾರು ಕೇಳೋ ಅಧಿಕಾರ ಇಲ್ಲ. ಯಾಕಂದ್ರೆ ಕೇನ್ ಕಮಿಷನರ್ ಹಿಂಗೆ ಕಳಿಸ್ಯಾರ ನಮಗೆ. ನಾವು ಕೇನ್ ಕಮಿಷನರ್ ಕಡೆ ಹೋದಾಗ ಸರ್ ಹೆಂಗ್ರಿ ಅಂತಂದಿರೋ, ನಿಮ್ಮ ತಹಸೀಲ್ದಾರ್ಗಳು ಎಷ್ಟು ಬಾಕಿ ಐತೆ ಅಷ್ಟಕ್ಕ ಫ್ಯಾಕ್ಟ್ರಿ ಮಾರಾಟ ಮಾಡಿ ಅದ್ ಯಾವ ರೊಕ್ಕ ಕೊಡ್ತಾರ ಐವತ್ನಾಲ್ಕು ಲಕ್ಷ ರೂಪಾಯಿ ಫ್ಯಾಕ್ಟ್ರಿ ಮಾರಿ ನಮ್ಮ ರೈತರ ರೊಕ್ಕ ಕೊಡಕ್ ಅಧಿಕಾರ ಐತಿ ಈಗ ಅವ್ರಿಗೆ. ಒಂದ ಮಾರಾಟ ಮಾಡ್ಯಾರ ಬಿಲ್ ಜಮಾ ಮಾಡಿದ್ರಿ ಸರ್, ಇಲ್ಲ ನೀವಾರ ರೊಕ್ಕ ಕೊಟ್ರೆ ಹೋಗ್ಬಿಡ್ತೀವಿ ನಾವು.
ಈಗ ತಾವು ಹೇಳಿದಂಗ ಈ ಫ್ಯಾಕ್ಟ್ರಿ ವಿಷಯ ಕೂಡ ರಿಕವರಿ ಮಾಡ್ತಕ್ಕಂಥದ್ದು ಐತಿ. ಯಾರ ಯಾರ ರಿಕವರಿ ಮಾಡಕ್ಕ ಎಲ್ಲದಕ್ಕೂ ಅವಕಾಶ ಐತಿ. ಅದಕ್ಕ ಅದ ಅದಂತ ಪ್ರೊಸೀಜರ್ ಇರ್ತೈತಿ. ನಾವು ನೋಟಿಸ್ ಕೊಡ್ಬೇಕು, ಅದಕ್ಕೆ ಅವರು ಉತ್ತರ ಕೊಡ್ಬೇಕು. ನೇರವಾಗಿ ಕೇಳ್ರಿ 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 ಪ್ರೊಸೀಜರ್ ಇರ್ತೈತಿ. ತರ್ಟಿ ಸೆವೆನ್ ಒಳಗೆ ನೋಟಿಸ್ ಕೊಡ್ಬೇಕಿರ್ತೈತಿ. ಕೊಟ್ಟ ನಂತರ ಅವ್ರು ಅವಕಾಶ ತುಂಬ್ತೇನಪ್ಪ ಅಂತಂದ್ರೆ ಅದು ಅವಕಾಶ ಕೊಡ್ಬೇಕಿರ್ತೈತಿ ಅವ್ರಿಗೆ.
ಸರ ನೋಟಿಸ್ ತೆಗೀರಿ, ಒಂದ್ ನಾಳೆ ನಾಳೆ ಮಾರಾಟ ಮಾಡುದು. ಈಗ ನೀವು ಯಾಕೆ ಹೇಳತ್ತೀರ ಅಂದ್ರೆ ಇವ್ರು ಮನಸ್ ಮಾಡಿದ್ರೆ ಸರ ಒಂದ ತಾಸ್ನೆ ನೋಟಿಸ್ ತೆಗಿಬೋದು, ಒಂದ ತಾಸ್ನೆ ಉದಾರಿಸ್ಬೋದು, ಒಂದ ತಾಸ್ನೆ ಮಾರಾಟ ಮಾಡ್ಬೋದು. ಇವ್ರು ಮಾಡಂಗಿಲ್ಲ. ಅಧಿಕಾರ ಐತೆ ಅವ್ರಿಗೆ, ಕಾನೂನು ಪ್ರಕಾರ ಅಧಿಕಾರ ಐತಿ. ಎಫ್ ಆರ್ ಪಿ ಹೇಳಿದ್ರಿಲ್ಲ, ಇಲ್ಲ ಕೇಂದ್ರ ಸರ್ಕಾರ ಎಫ್ ಆರ್ ಪಿ ನಾವೇ ಇಸು ಕೊಡಕತ್ತಿ, ಕಾನೂನು ಪ್ರಕಾರ ನಾವು ಅಷ್ಟೇ ಇಸು ಕೊಡ್ತೀವಿ, ಹೆಚ್ಚುವರಿ ಇಸು ಕೊಡಕ್ಕಾಗಲ್ಲ ಕಾನೂನು ಹೇಳಿದವ್ರು ಸಾಹೇಬ್ರ. ನಾವೇನು ಸಾಹೇಬ್ರ ಏನು ಕೇಳಾಕಿಲ್ಲ. ನಿಮಗೆ ಅಧಿಕಾರ ಐತಿ, ನೋಟಿಸ್ ತೆಗೀರಿ. ಈಗ ಫ್ಯಾಕ್ಟ್ರಿಯನ್ನ ಹರಾಜು ಹಾಕ್ತೀವಿ, ನ್ಯಾಗೋಡ್ ಫ್ಯಾಕ್ಟ್ರಿ ನೋಟಿಸ್ ತೆಗೀರಿ.
ಏ ನೋಡ್ರಿ ನೋಡ್ರಿ ಅದಕ್ಕ ಅಲ್ಲ ನೋಡ್ರಿ, ನಿಯಮ ನಿಯಮ ಏನೈತೆ ಅದ್ರ ಪ್ರಕಾರ ನಾವು ಒಂದು ನಿಮಿಷ ಒಂದು
ನಿಯಮ ಎಂಟು ತಿಂಗಳ ಎಂಟು ತಿಂಗಳ ಬಿಲ್ ಕೊಟ್ಟಿಲ್ಲ ಅಂದ್ರೆ ನಲ್ವತ್ತಾರು ಲಕ್ಷ ಉಳತೈತಿ. ಈಗ ಅದು ಎಷ್ಟು ಉಳಿದ್ರು ಒಟ್ಟ ನಲ್ವತ್ತಾರು ಲಕ್ಷ ರೂಪಾಯಿ ಇವತ್ತಿಂದ ಇವತ್ತನ ಜಮಾ ಆಗ್ಬೇಕು, ಇಲ್ಲ ಕಾರ್ಖಾನೆ ಹರಾಜ ಆಗ್ಬೇಕು. ಯಾಕ್ರೆ ಈಗ ಎಂ ಡಿ ಕೂಡ ಮಾತಾಡ್ಕೊಳ್ಳೆ, ಇವತ್ತಿಂದ ಇವತ್ತ ಜಮಾ ಆಗ್ಬೇಕು, ಇಲ್ಲಿಕ ಕಾರ್ಖಾನೆ ಹರಾಜ ಆಗ್ಬೇಕು. ಯಾರ ಯಾಕ್ರೆ ಸರಿ ಐತೆ ತಪ್ಪೈತೆ? ಅಲ್ಲ, ನಾಚಿಕೆ ಬರ್ಬೇಕು ಜನ್ಮಕ್ಕೆ ಅವರಿಗೆ. ಅಲ್ಲ, ಎಂಟು ತಿಂಗಳ ರೈತರ ಬಿಲ್ಲ ನಲ್ವತ್ತಾರು ಲಕ್ಷ ಜನ ಉಳಿದೈತೆ. ಹಾ, ಫೈನಲ್ ಆಗಿರ್ತಕ್ಕಂಥ ನಾ ತಿಳ್ಕೊಂಡೇವು. ಇವತ್ ಜಮಾ ಆಗ್ಬೇಕ್ರಿ. ನಿಮಗ ಹತ್ತು ನಿಮಿಷ, ಐದು ನಿಮಿಷ, ಹತ್ತು ನಿಮಿಷ ಟೈಮ್ ಕೊಡ್ತೇವು. ಆ ಮಾತಾಡ್ರಿ. ಯಾಕ್ರಿ?
ಆದಷ್ಟು ಬೇಗ ಅವರಿಗೆ ಇದನ್ನ ಪಾವತಿ ಮಾಡ್ತಕ್ಕಂಥದ್ದನ್ನ ನಾನು ತಿಳಿಸಿ
ಅಧ್ಯಕ್ಷರ ಕೂಡಲೇ ಬೇಡ್ರಿ, ಇವತ್ತ ಆಗ್ಬೇಕ್ರಿ, ಆಗ್ಬೇಕ್ರಿ.
ಹಾಕಿರ್ತಾರ ಇವರು. ಇಲ್ಲಿ ಇನ್ನೊಂದು ಇವ್ರೆ, ನೀವು ಹಸು ಬಂದ್ರೆ ಬಹುಶಃ ಇಲ್ಲಿ ನೋಡಿದ್ರೆ ಗೊತ್ತಾಕೈತಿ, ಪಕ್ಕ ಸರ್ವಿಸ್ ಆದಂಗ ಕಾಣಂಗಿಲ್ಲ ಇದು. ನೀವು ಹೇಳಿ ಹೇಳಿ ಈಗ ಎಂದ ಆಕತಿ, ಹೆಂಗ್ ಏನ್ ಡೈರೆಕ್ಷನ್ ತಗೋತೀರಿ? ಕಾನೂನು ತಗೋತಿರೋ ಏನ್ ಬಿಲ್ ಈಗ ಸದ್ದ ಹಾಕಿ ಕೊಡತ್ತವ ಅನ್ನೋ ಐತೋ ಏನಂತ ಸ್ಪಷ್ಟೀಕರಣ ಕೊಡ್ರಿ.
ಸರ್ ನೋಟಿಸ್ ತೆಗೀರಿ ಸರ್.
ಈಗ ಒಂದ್ ಕೇಳ್ರಿ, ಆ ನೋಟಿಸ್ಗೂ ಕೆಲವು ನಿಯಮಗಳಿರ್ತಾವ. ನೋಟಿಸ್ ಒಂದು ಮುಟ್ಟಬೇಕು, ಅವತ್ತು ಏಳು ದಿವಸ ಆಗ್ಬೇಕು, ಅದೇನೋ ನಿಯಮಗಳ ಕೆಳಗಡೆ ಹಂಗ ಬೇಡ. ಈ ಫೋನ್ ಮ್ಯಾಗು ಕೆಲಸ ಆಗ್ಬೋದು, ಅದ ಹಾಕಿರ್ತಾರ ಹಂಗ ಹೇಳ್ರಿ. ಇಲ್ಲ ಕಾಲಾವಕಾಶ ಹೆಂಗ್ ಹಾಕ್ತಿರ ಅದನ್ನ ಸ್ವಲ್ಪ ಸ್ಪಷ್ಟೀಕರಣ ಕೊಡ್ರಿ, ಆಗುದನ್ನ ಹೇಳ್ರಿ. ಇನ್ ಮ್ಯಾಲ ತಪ್ಪೋಂಗಿಲ್ಲ ಏನ್ರಿ, ಏನ್ ತಪ್ಪಂಗಿಲ್ಲ, ಅದಕ್ಕೆ ಏನ್ ಕೊಟ್ಟು ನಿಮ್ಗೆ ಏನ್ ಆಕತ್ತೋ ಅಂತ ಹೇಳ್ರಿ.
ಈಗ ತಾವು ಹೇಳಿದಂಗ ನೇರವಾಗಿ ನಾನು ವಿಸಿಟ್ ಕೊಟ್ಟೇನಿ, ಹೇಳಿದೆ, ಬೆಳಗ್ಗೆ ಹೇಳಿದೆ ನಿಮ್ಗೆ.
ಅಧ್ಯಕ್ಷ ಟೈಮಿಂಗ್ ಏನಿಲ್ರಿ.
ಎಂ ಡಿ ಅವ್ರ ಜೊತೆಗೂ ನಾನು ಮಾತಾಡ್ತೀನಿ, ಆಯ್ತಾ? ಎಂ ಡಿ ಮಾತಾಡ್ತೀನಿ, ಕೊಟೇಶನ್ ಫ್ಯಾಕ್ಟ್ ಏನು ನಲವತ್ತಾರು ಲಕ್ಷದ್ದು ಅದ್ರದ್ದು ಏನ್ ಮಾತಾಡ್ತಕ್ಕಂಥದ್ದು ನಾನು ನಾನೇ ಕೇಳ್ಕೊಂಡ್ ಬರ್ತೀನಿ ಹೋಗಿ, ಆಯ್ತಾ? ಆಮೇಲೆ ಅದನ್ನ ಆದಷ್ಟು ಹಾ
ನಾಳೆ ನೋಟಿಸ್ ತೆಗೀರಿ ಸರ್. ಈಗಿನ ಆರಾಮ
ಹಾ ಇಲ್ಲ ಇಲ್ಲ
ಕಾನೂನು ಪ್ರಕಾರ ಯಾಕಂದ್ರೆ ಸರ್ಕಾರ ಕೈಯಂಗಿಲ್ಲ, ನಿಮಗ ಕೊಟ್ಟಾರ ಸರ್ಕಾರದವ್ರ.
ಅಲ್ಲಲ್ಲ ಇಲ್ಲ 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 ಅದಕ್ಕೆ ಈಗ ನೋಡ್ರಿ ಅವರು ಅಲ್ಲಲ್ಲ ಈಗ ಅವರು ಕೇಳ್ರಿ,
ನಿಮ್ಮ ಅಧಿಕಾರ ನೀವು ಚಲಾವಣೆ ಮಾಡ್ರಿ. ಬ್ಯಾರೆದವ್ರ ಅಧಿಕಾರ.
ಈಗ ಈಗ ನೋಡ್ರಿ, ಇರಪ್ಪ ನಿಂದ್ರಿ.
ನಲವತ್ತ ನಲವತ್ತಾರು ಲಕ್ಷ ಅವ್ರ ಮನ್ಯಾಗಿನ ದೇವ್ರ ಹಾಕ್ತೈತಿ, ಯಾರ್ ಬೇಕಾಗಿಲ್ಲ. ನಿಮ್ ಪವರ್ ತೋರ್ಸ್ರಿ ಅವ್ರಿಗೆ ಒಂದಿಟ.
ಅಧಿಕಾರ
ಏನೈತಿ ಅನ್ನೋದ
ಅವರು ನೋಡ್ರಿ
ಅವ್ರ ಕೈಗೊಂಬೆ ಕೆಲಸ ಮಾಡೋದು ಬ್ಯಾಡ ನಾವ.
ಈಗ ನೋಡ್ರಿ.
ಸಮಾಧಾನ ಸಮಾಧಾನ.
ಎಲ್ಲಾ ರೈತ ಬಾಂಧವರಲ್ಲಿ ವಿನಂತಿ ಮಾಡ್ತೀನಿ, ನಮ್ಮ ಸಾಹೇಬ್ರ ನಿಯಮಾನುಸಾರ ಅಂತಾರ, ಆದ್ರೆ ಒಂದ್ ತಮ್ಮ ಗಮನಕ್ಕಿರ್ಲಿ, ತಪ್ಪ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತದಿಂದ ಬಾಳ ಆಗತ್ತೆ. ಯಾಕಂದ್ರ ಕಮಿಷನರ್ ಅವರು ಆವಾಗ ಜನವರಿಯಾಗ ಕಳಿಸ್ಯಾರ. ಯಾವಾಗ್ರಿ, ಸಾರಿ, ಮಾರ್ಚ್ನ್ಯಾಗ ನಮ್ದು ಇದಾದ್ಮೇಲೆ ಏಪ್ರಿಲ್ದಾಗ ನೀವೇನ್ ಮಾಡ್ರಿ, ಬಿಲ್ ಎಲ್ಲಾ ರೈತರದ್ದು ವಸೂಲಿ ಮಾಡಿ ಕೊಡ್ರಿ ಅಂತ ಹೇಳಿ ಏಪ್ರಿಲ್ದಾಗ ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ಇವ್ರು ಏನ್ ಮಾಡ್ಯಾರಪ್ಪ ಅಂತಂದ್ರ, ಕಾರ್ಖಾನೆ ಅವ್ರ ರಕ್ಷಣೆ ಮಾಡ್ಬೇಕಲ್ಲ ಈ ಜಿಲ್ಲಾಡಳಿತ. ಇವ್ರ ಏನ್ ಮಾಡ್ತಾರಂದ್ರೆ, ಇವ್ರ ಡಿ ಸಿ ಬಂದ ಕೂಡಲೇ ಅದನ್ನ ಅದು ಕೃಷಿ ಇಲಾಖೆ ಅಧಿಕಾರಿ ಬರ್ಬೇಕು, ಅಲ್ಲೇ ಅದನ್ನ ಫೈಲ್ ಸುತ್ತಾಡಿಸ್ತಾರೆ. ಇಮಿಡಿಯೇಟ್ ಅದು ಬಂದ ಕೂಡಲೇ, ರೆವೆನ್ಯೂ ರಿಕವರಿ ಬಂದ ಕೂಡಲೇ ಡಿ ಸಿ ಅವ್ರ ಪಟ್ಟ ತಹಸೀಲ್ದಾರ್ ಕಳ್ಸಿದ್ರಂದ್ರ ತಹಸೀಲ್ದಾರ್ ಅವ್ರು ಬಿಲ್ ಹಾಕ್ತಿರೋ ಇಲ್ಲೋ ಅಂತ ಕೇಳ್ಬೇಕು. ಒಂದ ಹಾಕುದ್ರಪ್ಪ ಬಡ ಬಡ ನೋಟಿಸ್ ಕಳಿಸ್ಬೇಕು. ಅವತ್ತಿಂದ ಅವತ್ತ ರಾತ್ರೋ ರಾತ್ರಿ ಮಾರಿ ಬಿಡ್ಬೋದು ಫ್ಯಾಕ್ಟ್ರಿ. ಅಷ್ಟ್ ಅಧಿಕಾರ ಅದ ಇವ್ರಿಗೆ, ರಾತ್ರೋ ರಾತ್ರಿ ಮಾರ್ಬೋದು. ಇವತ್ ಇವತ್ತ ನೋಟಿಸ್ ಇಲ್ಲೇ ತೆಗೆದ ಬಡ ಬಡ ಒಬ್ಬನ ಕರ್ಕೊಂಡು ಹೋಗಿ ನೋಟಿಸ್ ಕೊಡಿ. ಈಗ ಆಲ್ರೆಡಿ ನೋಟಿಸ್ ಕೊಟ್ಟಾರ ಅವ್ರ, ಯಾರು ಬರ್ತೀರಿ ಬರೀಪ್ಪ ನಾಳೆ ಹರಾಜ್ ಐತೆ ಅಂತ ಕರೆದ ನಲವತ್ತೇಳು ಲಕ್ಷಕ್ಕೆ ಯಾವ ತಗೋತಾರ ಫ್ಯಾಕ್ಟ್ರಿ ಕೊಟ್ಟು ಬಿಡ್ಬೋದು. ಈಗ ಅವ್ರು ಯಾವ ಕೇಳಾಕ ಅಧಿಕಾರ ಇಲ್ಲ ಅವ್ರು. ಅವ್ರಿಗೆ ಅಷ್ಟು ಅಧಿಕಾರಗಳು ಕಾನೂನೊಳಗ ಅದಾವ. ಇವ್ರು ನಮಗೆ ಏನ್ ಹೇಳ್ತಾರಪ್ಪ ಅಂತಂದ್ರೆ ಎಲ್ಲಾ ಅಧಿಕಾರಿಗಳು ಟೈಮ್ ಪಾಸ್ ಮಾಡಿಸ್ತಾರೆ. ನಾವ್ ಹೇಳ್ತೀವ್ರಿ, ಮಾಡ್ತೀವ್ರಿ, ನೋಡ್ತೀವ್ರಿ, ನಾವು ಹಂಗ ಹೇಳ್ತೀವಿ, ಏಳು ದಿನ ತಗೋತಿರೋ, ಎಂಟು ದಿನ ತಗೋತಿರೋ, ಹದಿನೈದು ದಿನ ತಗೋತೀವಿ. ಅವ್ರ ಒಂದ್ ತಾಸ್ನಾಗೂ ಹರಾಜ್ ಹಾಕ್ಬೋದು.
ಒಂದು ತಾಸ್ನಾಗೂ ಹರಾಜಕ್ಕೆ ನಮ್ ಬಿಲ್ ಕೊಡಿಸ್ಬೋದು. ಆದ್ರೆ ಏನ್ ಮಾಡತ್ತೀವಿ ನಾವು? ತಪ್ಪಾಕತ್ತೀವಿ. ನಮ್ಮೂ ಕೆಲವು ತಪ್ಪುಗಳದಾವ. ಆ ತಪ್ಪುಗಳು ನಡಿಬಾರ್ದಪ್ಪ ಅಂತಂದ್ರ ನಾವ್ ಹೆಂಗ್ ಕುಂದಿರ್ಬೇಕಪ್ಪ ಅಂತಂದ್ರ, ಅವ್ರು ನಮ್ ಕಾನೂನು ಹೇಳಿದಾಗ ನಾವು ಅವ್ರಿಗೆ ಕಾನೂನು ಹೇಳ್ಬೇಕಾಗಿತ್ತು. ಬೇರೆ ಏನು ಹೇಳಬಾರ್ದು. ಈಗ ಕಾನೂನು ಪ್ರಕಾರ ಹರಾಜ್ ಹಾಕಕ್ ತಮ್ಮ ನೋಟಿಸ್ ಬಂದ ಸಾಹೇಬ್ರ, ಯಾವಾಗ ಹರಾಜ್ ಹಾಕ್ತೀರಿ? ಕುಂದಿರ್ತೀವಿ, ನೋಟಿಸ್ ತಕೊಂಬರ್ರಿ, ಇಲ್ಲೇ ಕುಂದಿರ್ತೀರಿ, ನಾವು ಫ್ಯಾಕ್ಟ್ರಿ ಜೊತೆ ಬರ್ತೀವಿ, ನೋಟಿಸ್ ಹಂಚ್ರಿ, ಬಡ ಬಡ ಆಪ್ಷನ್ ಮಾಡ್ರಿ. ಯಾವ ನಮ್ ರೈತ ಬೇಕಲ್ಲ ಆ ರೊಕ್ಕ ಕೊಟ್ಟು ತಗೋತಾರ. ಇಷ್ಟು ಮಾಡಿದ್ವಿ ಅಂದ್ರೆ ಮುಗಿದ ಹೋಗ್ತದ, ಬಿಲ್ ತಾವ ಜಮಾ ಆಗ್ತಾವ. ನಾವ್ ಇದನ್ನ ಮಾಡ್ಲಾರ್ದ ಟೈಮ್ ಕೊಟ್ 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 ಕೊಟ್ಟು ಹೊಂಟಿವಲ್ಲ, ಅದು ಅಧಿಕಾರಿಗಳಿಗೆ ಮತ್ತು ಕಾರ್ಖಾನೆಯವ್ರಿಗೆ ಬಹಳ ಅನುಕೂಲ ಆಗಿದೆ.
ಇಲ್ಲಿ ಇಡೀ ರಾಜ್ಯದ ಬೇಡಿಕೆ ನಮ್ಮ ಬೆಲೆ ನಿಗದಿ ಆಗುತ್ತೆ, ಯಾವ ಕಾರ್ಖಾನೆ ಚಾಲು ಆಗ್ಬಾರ್ದು. ಯಾಕ್ರಿ ನಾವು ಇವ್ರಿಗೆ ಎಟ್ಟ ಏರ್ಸ್ಕೊಡ್ತಾವ, ಯಾವ ಫ್ಯಾಕ್ಟ್ರಿ ನಮ್ಮ ವೈರಿಗಳಲ್ಲಿ ನಮ್ಮ ಅಣ್ಣ ಮಾಡ್ದಾರ, ಅವ್ರ ಎಟ್ಟ ನೀವು ಏರ್ಸಿ ಹೆಚ್ಚು ಕೊಡ್ರಿ ಚೆನ್ನಾಗಿಲ್ಲ. ನಾವು ಟೋಟಲ್ ರಾಜ್ಯದ ಒಂದು ಸಂದೇಶ ಬರ್ತದೆ, ಯಾವ ಕಾರ್ಖಾನೆ ಚಾಲು ಆಗ್ಬಾರ್ದು.
ಅಕಸ್ ಅಕಸ್ಮಾತ್ ಅಕಸ್ಮಾತ್ ಹಿಂದಿನ ಹಿಂದಿನ ಹೇಳ್ ಇನ್ನು ಒಂದ್ ನಿಮಿಷ ಹಿಂದಿನ ಹೇಳ್ತೀವಿ.
ಇಲ್ಲ, ನಮಗ ಇಲ್ಲ, ನಾನು ನೇರವಾಗಿ ಮಾತಾಡಿನಿ ಅವ್ರಿಗೆ, ನಾನೇ ಖುದ್ದಾಗಿ ಮಾತಾಡ್ತೀನಿ.
ಈಗ ಕೇಳಿಸ್ಕೊಡ್ರ,
ಅದನ್ನ ಇಮಿಡಿಯೇಟ್ ಆಗಿ ಅದನ್ನ ಆ, ಹಾಕ್ತಕ್ಕಂಥದ್ದನ್ನ ಮಾಡ್ರಿ ಅಂತಕ್ಕಂಥದ್ದನ್ನ ನಾನು ಹೇಳ್ತೀನಿ. ಹೇಳದೆ ಹೋದಲ್ಲಿ ನಾನು ನೋಟಿಸ್ ಜಾರಿ ಮಾಡಿ ಒಂದು ಎಂಟರಿಂದ ಹತ್ತು ದಿವಸದೊಳಗೆ ಆ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡ್ಕೋತೇನೆ. ಇವತ್ತಿನ ಇನ್ನು ಏಳು ದಿವಸ ಟೈಮ್ ಇರುತ್ತೆ ಸರ್ ನೋಟಿಸಿಗೆ, ಏಳು ದಿವಸ ಟೈಮ್ ಇರ್ತೈತೆ. ಅದನ್ನ ಎಂಟನೇ ದಿವಸಕ್ಕೆ ಏನೇನ್ ಆಕೈತೆ ಅನ್ನೋದು ವಿಚಾರ ಮಾಡಿ ನಾವು
ಹತ್ತನೇ ದಿವಸ ನಮ್ಮ ಕಾರ್ಯಕ್ರಮ. ತಾರೀಖ್ ಎಷ್ಟ್ರಿಂದ? ತಾರೀಖ್ ಎಷ್ಟ್ರಿ? ಇದೆಲ್ಲ ಇದು ಮಾಡಕ್ಕಾಗತ್ತೆ ಇಪ್ಪತ್ತೊಂಬತ್ತ. ಇನ್ನು ಹತ್ತು ದಿವಸ ಎಲ್ಲಿಗೆ ಆಕತಿ? ಏಳು ದಿವಸ, ಎಂಟು ದಿವಸ ಕೊಟ್ಟಾರ. ಇರ್ಲಿ ಮೂರೇ ಸುದ್ದಿ. ಈಗ ಏಳು ಎಂಟು ದಿವಸ ಕೊಟ್ಟಾರ. ಆಯ್ತು, ಇರ್ಲಿ ಇರ್ಲಿ ಬಿಡ್ರಿ. ನಾಳೆ ನೋಡಿ ಹೋಮರವ್ರೆ, ನಾಳೆ ಆದ್ರೂ ನಾಳೆ ಆಗತ್ತೆ. ತೆಪ್ಪಿದ್ರೆ ಐದಾರು ದಿವಸ ಹಾಕತ್ತಾರ. ಆದ್ರೆ ನಿಮ್ಗೆ ಹತ್ತು ದಿವಸ ಟೈಮ್ ಕೊಡ್ತೀವಿ. ಅಕಸ್ಮಾತ್ ತೆಪ್ಪಿದ್ರೆ ಮುಂದಿನ ಹರಾಜು ಕಾರ್ಯಕ್ರಮ ನಮ್ಮ ರೈತರು ಮುಖ್ಯ. ಹೌದಲ್ರಿ? ಫೈನಲ್ ಅಲ್ಲ, ಇನ್ನೊಂದು ಬೇರೆ ಐತಿ. ಇದು ಮುಗೀತದ. ಇನ್ನೊಂದು ಅಲ್ಲೇ ಕಾರ್ಮಿಕ ಇರ್ತಾರೆ ದುಡ್ಡದು ಅದಪ್ಪ. ಈಗ ನೂರ ಹದಿನಾಲ್ಕು ಮತ್ತು ಹಿಂದಿನ ಬಾಕಿಗಳಾತು. ಈ ವರ್ಷದ ರೇಟ್ ಘೋಷಣೆ ಆಗುವವರೆಗೆ ಕಬ್ಬು ಎಲ್ಲಿ ಕಡಿಬಾರ್ದು. ಅಕಸ್ಮಾತ್ ಕಡಿದ್ರೆ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ, ಕಾರ್ಖಾನೆ ಮಾಲಕರ ಕಾರಣ. ರೆಡಿ ಅದ್ರಿ? ಎಲ್ಲರಿಗೂ ಹೇಳ್ರಿ, ರೊಕ್ಕ ಒಂದ್ ಟನ್ ಕಬ್ಬಿಗೆ ನೂರು ರೂಪಾಯಿ ಜಾಸ್ತಿ ಆದ್ರೆ ರೈತನ ಕಿಸೆಗೆ ಬರ್ತಾವ. ಆ ಪಕ್ಷ ಈ ಪಕ್ಷ ಪಾರ್ಟಿ ಇಲ್ಲ ಇಲ್ಲಿ. ಎಷ್ಟ್ ನೂರ ಬೆಳಿಗ್ಗೆ ಎಟ್ಟ ಬೆಳಿಗ್ಗೆ ನಾವು ನೂರ್ ಟನ್ ಕಬ್ಬು ಅಂದ್ರೆ ಹತ್ತು ಸಾವಿರ ಬರ್ತಾವು. ಒಂದ್ ನೂರ ಹತ್ತು ಸಾವಿರ, ಎರಡು ಸಾವಿರ, ಇಪ್ಪತ್ತು ಸಾವಿರ ಬರ್ತಾವ. ರೈತರ ಖಾತೆಗೆ ಹೋಗ್ಬೇಕು. ಸಮಾಧಾನ ಮಾಡಿ ತಡ್ಕೊಂಡ ಎಲ್ಲಾರು ಇರ್ಬೇಕಂತ ರೈತರಲ್ಲಿ ಒಂದು ಮನವಿ. ನೂರ ಹದಿನಾಲ್ಕು ಬಂದ್ರೆ ಬಹಳ ಸೀರಿಯಸ್ ಆಗಿ ತಗೋಬೇಕ್ರಿ ತಹಸೀಲ್ದಾರ್ರೆ. ಅದನ್ನೇನ್ ಹೇಳ್ತೀರಿ ಹೇಳ್ರಿ.
ಈಗಾಗಲೇ ಅಲ್ಲ, ತಾವು ಸಾಹೇಬ್ರ ಗಮನಕ್ಕೂ ತಂದಿದ್ದೀರಿ.
ಹಾ,
ಇಲ್ಲಿಗೆ ತಾವೇ ನೇರವಾಗಿ ನೇರವಾಗಿ.
ಅಲ್ಲಲ್ಲ,
ತಾವೇ ಜಿಲ್ಲಾಡಳಿತದೊಂದಿಗೆ ಚರ್ಚೆನೂ ಮಾಡಿದ್ದೀರಿ. ಇದು ಏನು ಸೀರಿಯಸ್ ಆಗಿ ಇದೆ ಅಂತಕ್ಕಂಥದ್ದನ್ನ ಇವತ್ತಿನ ಏನೋ ತಮ್ಮ ಹೋರಾಟ ಇದೆ, ಇದು ಕೂಡ ಆ, ಜಿಲ್ಲಾಡಳಿತಕ್ಕೆ ಮೆಸೇಜ್ ನಾನು ಕೂಡ ಸ್ಟ್ರಾಂಗ್ ಆಗಿ ಪಾಸ್ ಮಾಡ್ತೀನಿ. ಆದಷ್ಟು ಬೇಗ ಅದಕ್ಕೆ ಏನೋ ಸಾಧ್ಯತೆ ಆಯ್ತು ಡಿ ಸಿ ಅವರಿಂದ ಪರಿಹಾರ ಕೂಡ ನಾನು ನಾನು ಕೂಡ ಜೊತೆಗೆ ಇರ್ತೀನಿ.
ಸರಿ, ಈಗ.